Welcome back to my channel. ಬನ್ನಿ ಇವತ್ತಿನದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗೆಲ್ಲ ಚಹಾದೆಲ್ಲ ಕುಡ್ದಿರಿ ನಾವು. ಅಂಗಡಿ ಹೋಗ್ಬೇಕಂತ್ರಿ. ಅಮ್ಮ ಒಂದು ಸ್ವಲ್ಪ ಅಂಗಡಿ ಹೋಗೋಣಕತ್ತಾರ. ಅವ್ರಿಗೆ ಅಡಿಕೆ ಎಲ್ಲಿ ಅದೇನೋ ಬೇಕಂತ ನೀನು ರಾತ್ರಿ ತರಿಸ್ಕೊಂಡಿಲ್ಲ ಅಂತ್ರಿ, ಅವರು ತೊಗೊಂಬೋಗನಕತ್ತಾರ. ಮತ್ತು ಉಪ್ಪಿಟ್ಟು ಅದು ಮಾಡಿದ್ರೆ ಒಂದಿಷ್ಟು ಖಾರ ಅದು ಬೇಕಾಗೈತ್ರಿ, ನಾನು ಹಂಗಾಗಿ ತೊಗೊಂಬರ್ತೀನಿ.
ಹಲೋ.
ಇಲ್ಲಿ ಮೊಸರು ತೊಗೊಳಕತ್ತಾರನ್ರಿ ಅರ್ಷಿಯ.
ಹಾಂ, ಕೊಡ್ರಿ.
ಈಕೆ ಸ್ಕೂಲ್ಗೆ ಹೋಗ್ಲಿಲ್ಲ ರೀ ಇವತ್ತು ಅರ್ಷಿಯ ರೀ. ಯಾಕೆ ಹೋಗ್ಲಿಲ್ಲಮ್ಮ?
ಆರಾಮಿಲ್ಲ.
ಆರಾಮಿಲ್ಲ ಅಂತ್ರಿ ಈಕಿಗೆ.
ಹಾಂ, ಹೇಳ್ರಿ.
ಇಲ್ಲಿ ಬೇಕ್ರಿ ಬಂದಿರಿ ನಾವು, ಸ್ವಲ್ಪ ಬ್ರೆಡ್ಡು ಬಿಸ್ಕಿಟ್ ಎಲ್ಲ ತೊಗೊಂಡು ಹೋಗ್ಬೇಕು ಅಂತ ಹೇಳಂದ್ರಿ. ಇದು ನೋಡ್ರಿ ಸಿದ್ದಪ್ಪನ ಜಾತ್ರೆದು ಅಲ್ಲೆಲ್ಲ ಟೆಂಟ್ ಹಾಕಾಕತ್ರಿ ಸ್ಟೇಷ್ನರಿ ಸಾಮಾನಿಂದ. ಆರಿಫ್ ಏನು ಮಾಡತ್ತಿದ್ದೆ? ನಾಷ್ಟ ಮಾಡಾಕತ್ತೀಯ? ನಿನ್ನೇನು ಬೊಮ್ಮನಳ್ಳಿಗೆ ಹೋಗಿ ಬಂದ್ರಿ ಬಾಬಾ?
ಹ್ಞೂ.
ಹ್ಞೂ
ಬೊಮ್ಮನಹಳ್ಳಿಯಾಗ ಪಿಂಜಾರ್ ಸಂಘದ ಇದೈತೆ.
ಹ್ಞೂ ಸನ್ಮಾನ ಇತ್ತು ನೋಡ್ರಿಪ್ಪ ನಮ್ಮ ಬಾಬಾರ್ದ್ರಿ.
ತಾಲೂಕು ಸಮಾವೇಶ ಮಾಡಿದ್ವಿ.
ಹಾಂ, ಚಲೋ ಆಯ್ತು ಬಿಡ್ರಿ.
ಹ್ಞೂ.
ನಿನ್ನೆ ಅದು ಬ್ಲೌಸಿನ ಬಗ್ಗೆ ಒಂದಿಬ್ಬರು ನಮಗೆ ಫೋನ್ ನಂಬರ್ ಇಸ್ಕೊಂಡಾಗ್ಯಾರ, ಬಂದು ಮನೆಗೆ ಬಂದ್ರಿ ಕೇಳಿರಿ, ನಾವು ನಿಮ್ಮ ವಿಡಿಯೋ ನೋಡ್ತೀವಿ ರೀ ಅಂತ ಹೇಳಂದ ಕೊಟ್ಟು ಕಳ್ಸಿರಿ ಅವ್ರಿಗೆ ನಂಬರ್ ರೀ.
ಹ್ಞೂ, ಹ್ಞೂ. ನೀನು ಚಾಲೂ ಮಾಡ್ಯವ ಅದನ್ನು.
ಮಾಡಿದ್ರ ನೀವು ಡಿಸೈನ್ ರೀ?
ನಿನ್ನೆ ಮಾಡಾಕಂತೀವಿ.
ಹೌದನ್ರಿ? ಹಾಂ ಹಾಂ, ಚಂದ ಕಾಣ್ಸಾಯ್ತ್ರಿ ಬಾಬಾ, ಅದು ಚಲೋ ಆಕೈತ್ರಿ. ಬಂದು ಬಂದ್ರೆ ಚಲೋ ಆಗುತ್ತೆ ರೀ. 3 ತಾಸಿಗೆ ಒಂದಾಗುತ್ತಂತಾರಲ್ಲ, ಮತ್ತೆ ಕೈ ಹಿಡಿದ್ರಿ ಬಾಬಾ ಅದು, ಹೌದಿಲ್ರಿ ಕೆಲಸ ರೀ?
ಹೌದು ಹೌದು, ಮತ್ತು ವರ್ಕ್ ಚಲೋ ವರ್ಕ್ ಬಂದು ಕೈ ಹಿಡಿದಿದ್ವು.
ಹಾಂ,
ಇನ್ನ ಆರಿ ವರ್ಕ್ ಇದ್ರಕ್ಕಿಂತ ಜಾಸ್ತಿ ಕೈ ಹಿಡಿತೈತಿ.
ಹ್ಞೂ.
ಆರ್ಯ ವರ್ಕ ಅದು ಕೈಲಿಂತನ ಮಾಡೋದಲ್ಲದು.
ಅದು ಒಂದ್ ದಿನಾನ ಬೇಕಾಗತ್ತೆ, ಒಂದ್ 2 ದಿನಾನ.
ಹಾಂ, ಮತ್ತು ಇನ್ನೊಂದು ಆರ್ಯ ವರ್ಕನು ಮಾಡಿಕೊಡ್ತಾರಿಪ್ಪ ನಮ್ಮ ಹುಡುಗರು ರೀ. ಯಾರು ಇತ್ತಂದ್ರೂ ಹೇಳ್ರಿ, ಹೇಳ್ಯಾರ್ರಿ
ಆರಿ ವರ್ಕ್ ಈಗ ಇಲ್ಲವ.
ಆರಿ ವರ್ಕ್ ಎಲ್ಲ ಬಂದಿಲ್ರಿ.
ಜೇರ ಹೇಳ್ಯಾಳ್ರಿ, ಮಾಡ್ಕೊಡ್ತೀವಿ ಅಂತ ಹೇಳಂದ್ರಿ, ಹೇಳ್ರಿ ನೀವು ಅಂತ ಹೇಳ್ರಿ.
ಹ್ಞೂ.
ಆರಿ ವರ್ಕ್
ಹ್ಞೂ ರೀ. ಎಲ್ಲಿ ಅವ್ರ ಬಾಬಾಗ ಕುಂದ್ರಸ್ತಾರೇನ್ರಿ ಅವ್ರು ಆರ್ಯ ವರ್ಕ್ ಮಾಡಾಕ್ರಿ, ಹೇಳಕ್ಕೆ ಬಂದಿಲ್ರಿ.
ಸರಿ ಬಂದನ.
ಇಲ್ಲ ರೀಪ, ನಾಷ್ಟ ಮಾಡಿಲ್ರಿ, ನಾಷ್ಟ ತಿನ್ನೀಗ. ನಮ್ಮ ಮನೆಯವ್ರು ತಾಜ್ನಗರ್ಗೆ ಹೋಗಾಕತ್ತಾರಂತ, ಅದಕ್ಕೆ ನಾನು ಬರ್ತೀನಿ ತಡಿ ತಾಜ್ನಗರ್ಗೆ ಅಂದೆ.
ಬಿಡ್ಸೋರ ಬರಾತೇನ್ರಿ.
ಬಾಬಂಗೆ ಕೂಡ ಅಮ್ಮ ಹೋದ್ರು, ಬರ್ತೀನಿ ತಡಿಪ್ಪ ಅಂತ ಅಂದೆ.
ಬನ್ನಿ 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 ಬನ್ನಿ.
ಹೋಗಿ ಬರ್ಲಾರಿಪ್ಪ ನಾನು. ತಾಜ್ನಗರಕ್ಕೆ ಬಂದಿರಿ ನಾವು.
अरे क्या कहती है, क्या सुधरते हैं?
ಏನು ಮಾಡಾಕತ್ತೀರಿ ಗುಂಡಮ್ಗಳ?
हाँ, क्या सुधरते?
ಮೈತ್ಲ್ಯಾಗ ರಕ್ಕಿ ಬಾವ
ಏನಾತ್ ನಿನ್ನೆ ಡಿಸೈನ್ ಮಾಡಿದ್ರೆ?
ಮಾಡೇ ನೋಡಿ ಸಚ್ಚಿ.
ಹಾಂ,
ಮಸ್ತ್ ಆಗೈತವ ಗುಲಾಬಿ ಹೂವು.
अब जाना क्या हुआ है? जाना क्या है?
ಅಯ್ಯೋ ಸೂಪರ್ ಆಗೈತೆ ಡೇಜರ.
ಭಾರಿ ಆಗೈತವ ಗುಲಾಬಿ ಹೂವು, ಭಾರಿ ಆಗೈತಿ ಬಿಡು.
ಹ್ಞೂ,
ಕಿರಮ್ ದಾಲ್ಯಮ್ಮ ಈ ಸಾಡಿ ಈ ಕಲರ್ ಐತ್ರಿ.
ಇದು ಅದು ಮುಂದೆ ಬರುತ್ತೆ ನಮ್ಮ ಸೈಡಿಗೆ, ಒತ್ತಟ್ಟೆ ಕಡೆ ಬರುತ್ತೆ ಅದು.
ಹಾ, ಇದು ಫ್ರಂಟ್.
ಹಾಂ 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 ಹಾಂ, ಚಂದಾಗೈತೆ ನೋಡಮ್ಮ.
ಇದು ಸಾಡಿ ಈ ಕಲರ್ ಐತಾ? ಕಿರಮ್ಮ ದಾಲ್ಯ ದಾದಿಮ್ಮ ಮಾಡ್ತಿ.
ಭಾರಿ ಚಂದ ಆಗೈತಿ ಬಿಡು ಇದು.
ಹ್ಞೂ, ಹೌದನಾ?
ನೀವು ಸ್ಲೀವ್ಸ್ ರೆಡಿ ಆಗಿಲ್ರಿ. ಸ್ಲೀವ್ಸ್ ರೆಡಿ ಮಾಡ್ಬೇಕು ಈಗ.
ಮಸ್ತ್ ಆಗೈತಿ ಬಿಡು ಇದು.
ಚಂದಾಗೈತಿ.
ಭಾರಿ ಆಗೈತಿ.
ಈ ಡಿಸೈನ್ಸ್ ಮಾತ್ರ ಸಚ್ಚಿ A1 ಅದಾವ ಇದು UM embroidery.
A1 ಇದ್ದದ್ದು ನಮ್ಮ ಮಾಡೋಣ ತಡಿ. ರೇಷ್ಮೆ ಸೀರೆ ತೊಗೊಂಬರ್ರಿದ್ವಿ ಈಗ ಸದ್ಯಕ್ಕೆ ಆರಿಪ ತೊಗೊಳಕಿದಾಳ ಈಗ.
ಏ ನಿಮ್ಮ ಅಕ್ಕನ ಹೊಂಟಾಳಿ ತೊಗೊಂಬರಕ.
ಮಾಡೋದಂತ ಅದಕ್ಕೆ. ಹೌದು ಹೌದಪ್ಪ, ಹೋಗಂಬಾಪ.
ये डालेंगे मत डालेंगे ये
ದಾಲ
ಏ ನಂಬಿಕೆ ನೀನು ಹಚ್ಚಿನೋದವನೋ ರೇಷ್ಮೆ ಸೀರೆ
क्या ये होएंगे
ಏನಿಲ್ಲ.
ಹೌದಿಲ್ರಿ?
ಬಿಸ್ಕಿಟ್ ಹಚ್ಚಿನ. ಏ ಬಿಸ್ಕಿಟ್ ಇಲ್ಕೋ.
ಹಾಂ, ಯಾವಾಗ ಹೋಗಿ ನೋಡಪ್ಪ ಹೇಳ, ಹೋಗೋಣ ಅಂತ್ರಿ.
मैं जा रहा हूँ, मैं भी जा तो ठीक है अभी।
हाँ? भी बिस्किट नहीं लेकर क्या तो करी तगे बच्चा।
ಏನು ಬಂದಾಗಿತ್ತನ ಬಾಬಾ ಫೋನ್ ಹಚ್ಚಿದ್ದಿಲ್ಲ ನೀ, ಏನಾಗಿತ್ತದ?
ಏನಿಲ್ಲ, UPS ತೊಗೊಂಡೇವ ಅದನ್ನ ಕರೆಂಟ್ ಇಲ್ದಾಗ ಹಚ್ಚೋದು.
ಓಹೋ, ಅದು ತೊಗೊಂಬಂದಿರ ಈಗ?
ಬಿಸ್ಕಿಟ್ ಹಚ್ಚಿಲ್ಲ ನೀನು ಕೇಳ್ತತ್ ನೋಡು.
ಹ್ಞೂ.
ಕಂಪ್ನಿಯರ ಕೊಟ್ಟಾರ ಅದನ್ನ ಹೆಂಗೆ?
ಇಲ್ಲ ಇಲ್ಲ, ನಾವು ತೊಗೋಬೇಕು.
ಸಪ್ರೇಟ್ ತಗೊಂಡೇವ್ರಿ.
ಸಪ್ರೇಟ್ ತೊಗೊಂಡ್ರೆ ಕರೆಂಟ್ ಇಲ್ಲ ಅಂದ್ರೆ ನೀವು ಕೆಲಸ ಮಾಡ್ಕೋಬೋದು.
ಚಾರ್ಜ್ ಇರ್ತೈತಿ. ಹಾ.
ನೋಡುವ, ಬರ ಬರ ದುಡ್ಡು ದುಡ್ಡು ಕೊಡ್ರಿ ಅವ ನಮ್ಮ ಬಾಬಾಗ ಅದನ್ನ.
है क्या? नहीं.
ಬಾಬಂದಲ್ವ ಮೂರು
ಬಾವಾಗ ದುರ್ದುರ್ ಕೊಡೋಣ ಚಾಚಿ.
ಬಾಬಾ ಬರ ಬರ.
ಬಾಬಂದಲ್ಲದು.
ಹಾಂ.
ಬಾಬಾಂದೇನ್ ಈಗ ನಾಲ್ಕು ಮಂದಿ ಹೆಣ್ಮಕ್ಳು ಮದ್ವೆ ಮಾಡಿ ಮನಿ ಕಟ್ಕೊಂಡ್ ಲೈಫ್ ಸೆಟ್ಲ್ ಅದಾರ.
ಹ್ಞೂ.
ಇನ್ ನಾವ್ ನಮ್ ಮಕ್ಳ ಮದ್ವಿ ಮಾಡ್ಬೇಕ, ಎಜುಕೇಶನ್ ಕೊಡಿಸ್ಬೇಕ, ನಾವ್ ಮನಿ ಕಟ್ಕೋಬೇಕು, ಇನ್ನು ಬಾಳ ಐತಿ.
ಹಾಂ, ನೀವರ ಮಾಡ್ಕ್ಯಾರ, ನೀವರ ಮಾಡ್ಕ್ಯಾರ,
ಹಿಂಗನ್ರಿ ಇನ್ನು ನಡೀತೈತಿ.
ये
ನೀವರ ಮಾಡ್ಕ್ಯಾರ.
ನಮ್ ಹೆಣ್ಮಕ್ಳು ಮನಿ ಹೆಣ್ಮಕ್ಳ
डालेंगे मत ये नहीं नजमा डालेंगे.
ಹ್ಞೂ. ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಹಚ್ಚಿದ್ರನ? ಒಂದಿಬ್ರು ಫೋನ್ ನಂಬರ್ ಕೊಟ್ಟಿದ್ವಿ ನಾವು.
ಹಚ್ಚಿದ್ರಿ, ಇಬ್ರು ಹಚ್ಚಿದ್ರೆ ಬರ್ತೇನೆ ಅಂದಾರ.
ಹಚ್ಚಿದ್ರ?
ಇವತ್ತು ಏನ್ ಮಾಡ್ತಾರೇನ್ರಿ?
ಹಾಂ, ಬರ್ಬೋದಾಳ ಹಂಗಾದ್ರೆ, ಅವ್ರಿಗೆ ಮಾಡಿಸ್ಬೇಕಂತ ಹೇಳಿದ್ರು.
ये कैंची नहीं चाहिए.
ಹೌದನ್ರಿ, ಎಮರ್ಜೆನ್ಸಿ ಐತ್ ಅಂದಾರ್ರಿ ಇವತ್ತು.
ಹಾಂ ಹಾಂ, ನಾ ಅಲ್ಲಿ ಹೋಗಿ ಮಾತಾಡ್ರಿ, ಅದು ರೇಟ್ ಗೀಟ್ ಎಲ್ಲ ಹೇಳ್ತಾರೆ ತಗೋರಿ ಅಂತ ಹೇಳಿ ನಾನು.
ಹಾ.
ಹ್ಞೂ, ನಾವು ಹೇಳಿಲ್ಲ ರೇಟ್, ನೀ ಹೇಳಿದೆನಲ್ಲ ಫೋನ್ ಒಳಗೆ ಹೇಳಿದೆ ನೀನು.
कैसे दे तुमसे बच्चों लेकर सब जने मिलकर लेकर
ಹಾ, ಹೇಳೇನಿ,
ಹ್ಞೂ
बैठे बिस्किट।
ರೇಟ್ ಹೇಳೇನಿ. ಆದ್ರೂ ಚಾಚಿ ಒಂದೊಂದ್ ಕ್ಯಾಟ್ಲಾಗ್ ಮ್ಯಾಗ ಒಂದೊಂದ್ ಡಿಸೈನ್ಸ್ ಅವ್ರ ಕೊಟ್ರ ರೇಟ್ ಅಮೌಂಟ್ ಅದ್ರದ್ದು
सब जने मिलकर लेकर बैठे।
ಹ್ಞೂ ಹ್ಞೂ
ಅದನ್ನ ಚೇಂಜ್ ಹಾಕೊಂತ ಹೋಗ್ತೈತಿ ಚಾಚಿ.
ಹ್ಞೂ.
आया अम्मा.
ನೋಡಿ ಫ್ರೆಂಡ್ಸ, ಯಾರಾದರೂ ಬೇಕು ಅಂತ ಹೇಳಿದ್ರೆ ನೀವು ಬಂದು ಮಾಡಿಸ್ಕೊಂಡು ಹೋಗ್ಬೋದು.
ए इधर इधर आया ले वो इनको दिया आपा उनको तू भी बिस्किट लेकर बिस्किट
ನಮಗೆ ಕೇಳ್ರಿ, ನಾವು ಫೋನ್ ನಂಬರ್ ಕೊಡ್ತೀವಿ ಅವ್ರು. ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿಪ್ಪ, ಚಂದ ಕಾಣಿಸ್ತೈತಿ.
ದಾದಿಗೆ ದೇವ ಪಾಪ.
ले
ಏನ ಸೋನಾ?
दे अभी बाबा लेकर के अंदर
ಆಮ ನಸನ್ ಬಂದಿಲ್ಲ.
ए दे पैसे दे.
ನೀವು ಬಿಸ್ಕಿಟ್ ತಂದಿಲ್ಲ ಆಕಿಗೆ?
नको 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 नको.
ಇಲ್ಲ, ತಂದಿಲ್ಲ.
ಆಕಿ ನಾ ದಾದಿ ಮಕ್ಕ ಇರ್ಲಿ ಈಗ ಬಿಸ್ಕಿಟ್ ಅಂತಂದ.
ಈಗ ಕೇಳಿಲ್ಲ ಬಿಸ್ಕಿಟ್?
ಹ್ಮ್.
दे पैसे दे आया ए.
ನಾನೇನು ತರ್ಲಿಲ್ಲ ಅನ್ನತ್ತ ಮತ್ತ.
ಹೌದಾ ಅಂದ್ಲ?
ಮತ್ ನಾನೇನು ತಂದಿಲ್ಲ ಅಂದ್ಲಕ್ಕಿ. ಹ್ಮ್.
ಅಯ್ಯೋ ಅಯ್ಯೋ, ಚಲೋ ಆತ್ ಬಿಡುವ.
नको मा नको तू ले.
ನೀ
अम्मी का दे बिस्किट मगा जा उनको भी मगा.
ನಿನ್ನೆ ಲೈವ್ ಹೋಗಿ ಹಾಕಿದ್ದು ಇದು ವಿಡಿಯೋ ತೋರಿಸಿ ನಾವು ಲೈವ್ ಒಳಗೆ.
ಹೌದಾ?
ಹ್ಞೂ, ನಿನ್ನೆ ಲೈವ್ ಹೋಗಿದ್ವಿ ನಿನ್ನೆ.
ಹಾ ರೀ.
ಆರಿಫ ಬೇರೆ ಫೋನಾಗಿಂದ ವಿಡಿಯೋ ತೋರಿಸಿ ಹಾಕಿದ, ಹೀರಮ್ಮ ನೋಡ್ರಿ ಹೆಂಗದ ಅಂತಂದು.
ಹ್ಮ್. ನಸನಪ್ಪ ಬರ್ತಾಳ್ರಿ ಈಗ ಚಾಚಿ.
ಬರ್ತಾನ ಬಿಸ್ಕಿಟ್.
इनको भी लेकर दे माँ.
ಸುನೇನಾ को भी कहते.
सोनेना को भी लेकर दे, उनको दो जने को भी.
ये इन्हें कहाँ गई मैं?
दे जा माँ, बाबा देखा है.
तमन्नी कहाँ गई मैं? तमन्नी कहाँ गई?
ಸ್ಕೂಲ್ಗೆ ಹೋಗಿಲ್ಲ ತಮ್ಮನ್ನ
ಇಲ್ಲ.
ಹೋಗಿಲ್ಲ.
ಈಗಂತಾನ ತಮ್ಮನಿ ಅಂತಂದು.
बाकी चुप.
ನಿಮ್ಮ ಮನೆಯವ್ರು ಹೋದ್ರ ಡ್ಯೂಟಿಗೆ?
ಬರ್ತಾರ್ರಿ ಇವತ್ತು. Thank you ದಾದಿ को.
ಬರ್ತಾರ. ನಿನ್ನ ಹೋಗ್ಯಾರನ? ಹಾಂ,
Thank you.
ರೊಕ್ಕ ಸಿಗ್ತಲ್ಲ, ರೊಕ್ಕ ಯಾಕೆ thank ಕೊಡ್ತಾಳ್ರಿ ನಿಮ್ಗೀಗ?
दे माँ, thank you.
Hi ಹೇಳಮ್ಮ ಹೀರಮ್ಮ. ನೋಡಿ ನಿನ್ನೆ ಲೈವ್ ಹೋದ್ರು ನಿನ್ನ ನೆನ್ಸಾಕತ್ತಾರ.
ಹೌದ್ರಿ.
ಈಕೆ ಅಂತಿಕ್ಕಿ ಏನ ಅಂತ ಹೇಳಿ ಬಿಟ್ಟಾಗಲ್ಲ.
ಹಾಂ, ನಿನ್ನೆ ನಿನ್ನೆ ಭಾಳ ಬೆರಿಕೆ ಅದಾಳ್ರಿ, ಮತ್ತು
ರೌಡಿ ಬೇಬಿ.
ಹಾ, ರೌಡಿ ಬೇಬಿ ಅಂತ, ರೌಡಿ ಬೇಬಿ ಅಂತಿಕ್ಕಿ.
ಹಂಗದಾಳ ಹಿಂಗದ, ಅಯ್ಯೋ ನೋಡ್ಬೇಕು. ಹ್ಞೂ, ನಿನ್ನೆ
ಭಾರಿ ಅದ ಅಂತ ಕಸ್ಬರ್ಗಿ ಮುಂಡಿನ ತಗೊಂಡ್ ನಿಂತು ಬಿಡ್ತಾಳ ಉಳ್ಕು ಬೇಡ ಅಂತ.
ಅಯ್ಯ ಮತ್ತೆ ಡ್ಯಾನ್ಸ್ ಮಾಡತ್ಲರಿ. ಇಲ್ಲಿ ಚಾ ಕುಡಿದ್ರಿಪ್ಪ ನಾನು. ನಮ್ಮ ನಸ್ರಿನ್ ಬಂದ್ರಿ, ಈಗ ನೆನ್ಸಿದ್ದೆ ನೋಡ್ರಿ ನಸ್ರಿನ್, ಈಗ ನೆನ್ಸಿದ್ದೆ ನೋಡಿ ನಸ್ರಿನ್ ಬಂದ್ಲ. ಬಂದ್ಲು ನನ್ನ ಮಗಳು.
ये समझ जगह जत्ता सर लाइन
ಒಂದ್ 2 ನಿಮಿಷ ಹೋಗಿ ಬರ್ಲೇ ನಾನು? ಹೋಗಿ ಬರ್ತೀನಿ ತಡಿ. ಬಂದ್ ಬರ್ರಿ. ಜರ ಹೇಳಕತ್ತ ನಿನ್ನ ಮಗಳು ಬಂದು ತಗೋರ್ವ ಅಂತ ಅಂತ ಅಂತೀನಿ, ಆಕೆ ಗೊತ್ತಾ ಇಲ್ಲ.
ನಮ್ಮ ಮನೆಗೂ ಬಿರಿಯಾನಿ ಬರ್ತಿತ್ತು.
ಡಬರಿತ್ತೆ ಹುಡುಗಿಯಲ್ಲಿ.
ಖಾಲಿ ಪಿಲಿ ಡಬ್ರಿ ಇರಲ್ಲ ಹೋಗಿ.
ಹ್ಞೂ, ಅಷ್ಟು ಮಾಡು.
ಯಾಕ ತಮ್ಮ ಕರ್ಕೊಂಡು ನಾವ್ ಒಲ್ಲೆ ತಿನ್ನಕ?
ಏ ಆರಿಫ ಹೇಳೀಗ ಅಮ್ಮ ಏನ್ ಅಡಿಗೆ ಮಾಡೋಣ ನಾವು? ಜೇರಾ ಅಪ್ಪಾಗ ಜೇರಾ ಅಪ್ಪರ ಮನೆಯವ್ರಿಗೆ ಮಕ್ಕಳಿಗೆ ಕೂಡ ಕರೆಸಿ ನಾವು ಊಟ ಮಾಡಿಸಿ ಕಸ ಮಾಡಿ ನಂಗೆ ಸಂಬಂಧ ಇಲ್ಲ ಅಂದ ಆಕೆ ಆರಿಫ.
ನಾವ್ ಬರಂಗಿಲ್ಲ.
ಹಾ, ಬರಲ್ಲ ಅಂದ್ ಬಿಡ್ಬೇಕ್ಯಾರ.
ಅಡ್ಗೆ ನಮ್ಮ ಮನೆಗೆ ಬರ್ಬೇಕದ.
ಚಲೋ ಇದ್ರಿ ಬಿಡುವ ನೀವು.
ಆ ಮಗಳಿಗೆ ಒಂದ್ ನ್ಯಾಯ, ಈ ಮಗಳಿಗೆ.
ಏಯ್ ಹಂಗೇನಿಲ್ವಾ, ಹಂಗೇನಿಲ್ಲ.
ಅಲ್ಲೊಂದ್ ಮಗಳ ಐತಿ, ಮ್ಯಾಲೊಂದ್ ಮಗಳ.
ಹ್ಞೂ, ಮತ್ತ ಅಲ್ಲೇ ಬಾಜುನ ಐತಿ ಒಂದ್ ಮಗಳು, ಸಣ್ಣ ಮಗಳು. ಆಯ್ಕೆ ಮತ್ತೆ ನಾನು ಹರ್ಕೊಂಡ ತಿಂದ್ಬಿಡ್ತಾಳ. ಹ್ಞೂ, ಯಾಕವಾ ಅಂತ. ಹಾಂ, ಹ್ಞೂ, ನಮ್ಮ ಈಗ ಬಂದು ನಾನು ಅಯ್ಯೋ ನಿಮ್ಮ ಚಾಚಾ ಈ ಕಡೆ ಬರ್ತೀವಿ ಅಂತಂದ್ರ, ಅಂದ್ರೆ ದಾದಿಮ್ಮ ಬಂದ್ರ ನಾನು ಹೋಗೇ ಬಂದ್ರ ಮತ್ತೆ ದಾದಿಮ್ಮ ಹೋಗಕತ್ತಾರ, ನಾನು ಯಾಕೆ ಹೋಗ್ಬಾರ್ದು ಅಂತ ಬಂದೆ.
ये काटेंगे इसका बीच में का एक पॉइंट मैं होए का ना मैं छोड़े कर को चुप ही।
ये फूल है, ये फूल आता क्या? ये फूल यहाँ कट लगाना था।
ಅಂದ್ರೆ ಅದು ಅರಿಬೆಲ್ಲ ಹಿಂದ್ಕ ಮುಂದ್ಕ ಹೋಗ್ಬಾರ್ದು ಅಂತಂದು ಅವು ಇವದನ ಅದಕ್ಕೆ ಹಾಕಕ್ ಹಂಗಲ್ಲಿ. ಹಾಂ ಹಾಂ, ನೋಡ್ವಾ.
ಅದು ನಮಗ್ ಬರೋದಿಲ್ರಿ.
ಬಾಬಾಗ ಬರದನ ಅದು.
ಬಾಬಾರ್ಗೆ ಬರ್ತೈತೆ ಅದು.
ಅದಕ್ಕೆ ನಾ ಹೇಳಿದ್ ನಾವು ಬರ ಬರ ದುಡ್ದು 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 ಕೊಡ್ರು.
ಮಾಡಂಗಿಲ್ಲ ನಾವು. ಮಾಡೋದಿಲ್ರಿ.
ಹಾಂ.
ನಿನ್ನೆ ನೋಡಿಲ್ಲ ಅವಕ್ಕೆ.
ತಿಂದ್ಲಲ್ಲ ನಿನ್ನ ಮಗಳು ಬಿಸ್ಕಿಟ?
ರೊಕ್ಕ ಕೊಟ್ಟಾಳ್ರಿ ದಾದಿ.
ತಿನ್ಲಿಲ್ಲ ಬಿಸ್ಕಿಟ್?
ತವರ ಜಕ್ಕೊಂಡು ಅಂಗಡಿಗೆ.
ಅಯ್ಯೋ ಹೋಗಂಬಾ ಅಂತ ಹೇಳಂದ. ಹೌದಾ ಹಿರಮ್ಮ? ಬಾ ಹಿರಮ್ರಿ.
पसंद क्या बोले मालूम है क्या? क्या क्या कुछ नो नो।
ಅವ್ರ ದಾದಿಗೆ ಅಂಕರ್ ಮೊಮ್ಮಗಳು ಅಂದ್ರ ಅಂಕರ್ ಇಲ್ಲದ ಖುಷಿರಿಪ್ಪ.
ಏನಂತ ಮಾಡಿ ಮೊಮ್ಮಕ್ಕಳು ಅವ್ರ ವರ್ಣನ ಮಾಡೋದು ನಾವು ಇದು.
ಅವ್ರ ದೊಡ್ಡ ಡಾನ್ ಅಂದ್ರೆ ಈಕಿ ಸಣ್ಣ ಡಾನ ರೀ. ನೋಡಲ್ ನೋಡಲ್ ಏನಂತಾಳ್ರಿ ಇಲ್ಲಿ.
ನೋ ನೋ ಕಾತಿಮ ಅಬ್ಬಿಚೆ ಅಬ್ಬಿಚೆ ಅಬ್ಬಿಚೆ.
ಶಾನೆ ಅದ ಬಿಡುವ ಇವ. ಇದು ಎಲ್ಲಿ ಯಾವ ಕಡೆ ಅಳಗಡಂಗಿಲ್ಲಲ್ಲ?
ये सीट हल्दी का मैं।
वो नहीं, वो यूज नहीं.
ಅಲ್ಲೆಲ್ಲ ಸೆಟ್ ಮಾಡಿ ಇಟ್ಬಿಡೋದ ಅದು.
कट कर धागा लेकर कट करेंगे तो
ಹಂಗಲ್ಲೇ ಜರ ಇದ ಹೊಳಸತ್ತೇನ ಮಿಷನ?
ಏನು?
ಡಿಸೈನ್ ನಿಮ್ಗೆ ಹೆಂಗೆ ಬೇಕು ಹಂಗೆ ಅದ ಹೊಳಸತ್ತೇನ?
ಹಾಂ.
ಹೌದಾ?
ಅದ ಹೊಳಸತ್ತಂದ್ರೆ ಸೆಟ್ಟಿಂಗ್ಸ್ ಬಾರಿ ತೆಗಿನ ಸೆಟ್ಟಿಂಗ್ಸ್ ಒಂದ ನೋಡು ಪ್ರಾಬ್ಲಮ್.
ऐसा लगता है ये कपड़े पाए समय ढीला नहीं है।
ಹಾಂ,
अलग है कपड़े ये समझ।
ಏನು ನೋಡ್ರಿಪ್ಪ, ಮೊದಲೆಲ್ಲ ಸೆಟ್ಟಿಂಗ್ ಮಾಡ್ಕೋಬೇಕಂತ್ರಿ ಅವರು. ಮಾಡ್ಕೊಂಡು ಆಮೇಲೆ ಕಡೆ ಇದನ್ನ ಸ್ಟಾರ್ಟ್ ಮಾಡ್ಬೇಕು.
89, 90, 100.
ಇಲ್ಲತ್ತಂದ್ರೆ ಈ ಥರ ಡಿಸೈನ್ ಆಗ್ಬಿಡ್ತಂತಂದ್ರೆ ಏನು ಮಾಡಿದ್ರೆ ಬಿಚ್ಚಾಕ ಅಂತ ಆಗಂಗಿಲ್ಲ ರೀ ಇದು.
ಮಲ್ಯ ಪೇಪೆ ಪೇಸ್ಟ್ 100.
ನೋಡ್ರಿ ಎಷ್ಟು ಚಂದ ಆಗೈತೆ ನೋಡ್ರಿ.
1, 2, 3, 4.
ನೋಡ್ರಿಪ್ಪ, ಸ್ಟಾರ್ಟ್ ಆಯ್ತು ರೀ. ತೋಳಿಂದ ನನ್ನ ಹೆಸ್ರು ಇದು.
ಹಾಂ ರೀ.
ಅದ ಕಲರ್ ಚೇಂಜ್ ಮಾಡ್ಕೊಂತೈತಿಲ್ಲ?
ಅದ ಇಲ್ಲ, ಸೆಟ್ಟಿಂಗ್ ಕೇಳ್ತೈತ್ರಿ ಅದು.
ಹಾಂ, ಸೆಟ್ಟಿಂಗ್ ಇಟ್ಟಾಗ ನೀವು ಅದ ಕಲರ್. ಹಾಂ, ಈ ತಾನ ಕಟ್ ಮಾಡ್ಕೊತೈತಿ.
ಹ್ಞೂ ಹ್ಞೂ
ಅಯ್ಯ ನೋಡಿ ಹೆಂಗೆ ಹೊಳ್ಸ್ಕೊಂತೈತಿ.
ಹ್ಞೂ
ಈಗ ಇದ್ರ ಮ್ಯಾಗ ಬರೋ ನಾವು ಕಲರ್.
ಹ್ಞೂ ಇವು ಎಲೆ, ಮೊಗ್ಗು ಅವೆಲ್ಲ ಹಾಕಾವ್ರಿ.
ಹಾಂ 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 ಹ್ಞೂ
ಆದ್ರೆ ನೀಟ್ ಐತಲ್ರಿ.
ಹ್ಞೂ ನೀಟ್ ಐತಿ ಬಿಡುವ.
ವರ್ಕ್ ಮಾತ್ರ ನೀಟ್ ಐತಿ. ರೋಸ್ ಎಲ್ಲ ಎಷ್ಟು ಚಂದ ಐತೆ ನೋಡೋಕೆ.
ಹ್ಞೂ, ಅದನ್ನ ಇದನ್ನ ಮಾಡೀನಿ ಮತ್ತೆ ತೊಗೊಂಡಿದ್ದೆ ಅದನ್ನು ನಿನ್ನೆ ಹಾಕಿದ್ರಂತಲ್ಲ ಅದನ್ನು.
ಹೌದಾ?
ಹ್ಞೂ, ಜೇರ ಹೇಳಿದ್ದ ಈಗ ಇದು ಐತ್ರಿ ತೋಳಿಂದ ಅಷ್ಟ ಐತಿ ಅಂತಂದು.
ಹ್ಞೂ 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 ತಗೋರಿ ನೋಡು.
ಅಲ್ಲೆಲ್ಲ ಸೆಟ್ ಮಾಡಿ ಇಟ್ನಂದ್ರೆ ಹಂಗೆ ಮಾಡಿಬಿಡಿ ಆಗ್ಬಿಡೈತಲ್ಲ ಅದು. ಹ್ಞೂ, ನೋಡಿ ಎಷ್ಟು ಚೆನ್ನಾಗೈತೆ ನೋಡಮ್ಮ ಇದು.
ಚಂದ ಐತಲ್ಲ?
ಹಾಂ, ನಿನ್ನ ನಮ್ಮ ಸಬ್ಸ್ಕ್ರೈಬರ್ ನಂಬರ್ ಕೇಳಿದ್ರು ಕೊಟ್ಟೀವಿ.
ಹ್ಞೂ ಹ್ಞೂ
ಎಷ್ಟು ಚಂದ ಆಗೈತೆ ನೋಡಿ.
ಈಗ ಹಾಕಿಸಣ್ಣ ಆಫರ್ ಅದಾವ ಈಗ.
ಹ್ಞೂ, ಆಫರ್ ಅದಾನ ಈಗ ನೋಡ್ರಿಪ್ಪ.
ಹಾಂ, ನಮ್ಮ ಸ್ಟಾರ್ಟಿಂಗ್ ಅಲ್ಲ ಈಗ, ನಮ್ಮ ಆಫರ್ ಇರ್ತಾವೆ.
ಹ್ಞೂ,
ಹೊರಗಡೆಕ್ಕಿಂತನೂ ಇಲ್ಲೇ ಸ್ವಲ್ಪ ಕಡಿಮೆ, 200 ರೂಪಾಯಿ ಕಡಿಮೆ ಇರ್ತೇವೆ ನಾವು.
ಕಡಿಮೆ. ಹೌದನ?
ಎಲ್ಲ ಕಡೆ ಕೇಳ್ಕೊಂಬಂದೇವೆ, ಕೇಳ್ಕೊಂಬಂದೆ ಎಷ್ಟೆಷ್ಟು ರೇಟ್ ಐತೆ ಅಂತ ಕೇಳಿದಾಗ
ಹಾಂ, ಅದನ್ನು ಹೇಳಿ ನಾನು, ನೀವು ಫೋನ್ ನಂಬರ್ ತಗೋರಿ, ನಿಮ್ಗೆ ಕಡಿಮೆ ಬೇಕಂದ್ರೆ ನಿಮ್ಗೆ ಕಡಿಮೆ ಮಾಡಿ ಅವ್ರು ಹಾಕಿ ಕೊಡ್ತಾರ ಅಂತಲೇ ಹೇಳೀನಿ ನಾನು.
ನಾವು ಸ್ಟಿಚ್ ಮಾಡಿ ಬೇಕಂದ್ರೆ ಕೊಡ್ತೇವಂತ.
ಹಾಂ, ಬ್ಲೌಸ್ ಅಂತೂ ಭಾಳ ನೀಟ್ನೆಸ್ ರೀ ಇವರು, ಭಾಳ ಚಂದಾಗಿರ್ತಾವೆ. ನಾ ಏನು ಹೇಳಬೇಕಾಗಿಲ್ಲ, ನೀವ ನೋಡೇ ನೋಡಿರ್ತೀರಿ ವಿಡಿಯೋದೊಳಗೆ ರೀ. ಚಂದ ಏನು ಇಷ್ಟು ಸೆಟ್ಟಿಂಗ್ ಮಾಡಿ ನೀವು ಕುಂತ್ ಬಿಡೋದನ, ತಾನ ಮಾಡ್ದೈತಿ ಕೆಲಸ.
ಹಾಂ, ತಾನ ಮಾಡ್ತೀವಿ. ಆದ್ರೆ ಸ್ವಲ್ಪ ದಾರ ಏನಾರು ಕಟ್ಟಾತಂದ್ರ ಮತ್ತೆ ಇದು ಮಾಡ್ಬೇಕಲ್ಲೇ.
ಹಾಂ, ಅಲ್ಲಿ ಹಾಕೋದಷ್ಟ ನಿಮ್ಮ ಕೆಲಸ.
ಆದ್ರೆ ಮುಂದೆ ನಿಲ್ಲಬೇಕದಸಿ.
ನಿಲ್ಲಬೇಕಾ ನೋಡ್ಕೊಂತದನ್ನ.
ಹಾಂ, ಆದ್ರೆ ನೋಡ್ಕೊಂತ ನಿಲ್ಲಬೇಕು.
ಹಾಂ
ಆದ್ರೆ ನಾವು ಇಲ್ಲಿ ಸೈಡ್ ಹೊಲಿಯೋದು ಹೊಲಿಯತ್ತೀವಿ, ಇಲ್ಲಿ ಇಲ್ಲಿ ಇಟ್ಬಿಟ್ಟೇವಿ ಮಷೀನ್
ಹ್ಞೂ, ಇದು ಹೊಲ್ಯದು ಹೊಲ್ಯಾಕತ್ತೀರ ನೀವು? ಹ್ಞೂ, ನಿಮ್ಮ ಕೆಲಸ ಸ್ಟಾರ್ಟ್ ಇರೈತಿ, ಅದ್ರ ಕೆಲಸ ಅದು ಸ್ಟಾರ್ಟ್ ಇರೈತಿ.
ಹೊಲಿಯತ್ತೀವಿ. ಇದು ಕಸ್ಟಮರ್ದಿದ, ಇದು ಕಸ್ಟಮರ್.
ಹ್ಞೂ ಹ್ಞೂ, ಹೌದು.
ನಾನು ಹೋಗ್ತೇನೆ ಈಗ ಮನೆಗೆ.
ಓಕೆನಾ? ಹ್ಞೂ,
ನಂದು ಅಲ್ಲೈತಿ ಇನ್ನು. ನಾನು ಇನ್ನೂ ಏನು ಮಾಡಿಲ್ಲ, ಮಾಡ್ಬೇಕು ಹೋಗಿ.
ಆಯ್ತು. ಹ್ಞೂ, ಅದನ್ನ ನೀನ ಹೊಲಿಯೋದನ್ನ ಈಗ ಅದನ್ನ ಬ್ಲೌಸ್ ನಿಂದ ಅದ ಈಗ ಅಂದ್ರೆ ಕಸ್ಟಮರ್ದ
ಹಾಂ, ಇಲ್ಲ, ನಾನು ಜರ ಇದನ್ನ ಮಾಡಿ ಹೊಲ್ಯಾತೀವಿ.
ಹೊಲ್ಯಾಕತ್ತೀರನ?
ಹಾಂ, ಅಕ್ಕಿಗೆ ಆತಂದ್ರೆ ನಾನು ನಂದಾತಂದ್ರ ಆಕಿನ್ ಹೊಲ್ಯಾತೇವೆ.
ಹಾಂ ದಾರ ಕಟ್ ಮಾಡ್ಕೊಂತ ನೋಡತ್ತಾನ, ಕಟ್ ಮಾಡ್ಕೊಂಡು ಮತ್ತೆ ಆ ಕಡೆ ಬರುತ್ತೆ.
ಹಾಂ, ನಾನು ಕಟಿಂಗ್ ಮಾಡ್ಕೊಂಡು ಮತ್ತೆ ಹೊಲ್ಯಾತೇನೆ ಹ್ಞೂ, ರಾತ್ರಿ ಕುಂತ್ ಕಟಿಂಗ್ ಮಾಡಿದ್ನೆ ಅದನ್ನ, ಆಕಿ ಕೊಟ್ಟೇನಿ.
ಮನುಷ್ಯರು ಕುಂತಾರನ ಅದ್ರೊಳಗೆ ಅನ್ನಂಗೆ ಅನ್ಸೈತೆ ನೋಡೋದು, ಹೆಂಗೆ ಮಾಡೋದು ಅದು.
ಈಗ ನಾನು ಕಟಿಂಗ್ ಮಾಡ್ಕೊಂಡು ನಾ ಹೊಲಿತೇನೆ ಈಗ.
ಜೇರ ಕೊಟ್ಟೆನ, ನೀ ಕಟಿಂಗ್ ಮಾಡಿದ್ದು ಜೇರ ಹೊಲಿತಾಳ ಈಗ ಇವನ್ನ.
ಹ್ಞೂ,
ಮತ್ತು ಅಲ್ಲಿ ನೀ ಕಟ್ ಮಾಡ್ಕೊಂಡು ನೀ ಹೊಲಿಯೋದು ಇನ್ನು.
ನನ್ನ ಕಡೆ ಇಲ್ಲ ಅಂದಾಗ ಅರ್ಬಿ ಈಕಿ ಕಟಿಂಗ್ ಮಾಡ್ಕೊತಾಳ, ನಾ ಹೊಲಿತೇನೆ.
ಹೌದನ?
ಹಿಂಗೆ ಮಾಡತ್ತೇವೆ.
ಚಲೋ ಬಿಡುವ. ನಮಗೂ ಒಂದಿಟ್ಟು ಏನ್ರ ಬಿಸ್ನೆಸ್ ಹಚ್ಕೊಡ್ರಿ.
ಪಾರ್ಟ್ನರ್ಶಿಪ್ ಸಾಕು, ನೀವು ಅದಷ್ಟ ಮಾಡ್ಕೊಂಡು ಹೋಗ್ರಿ, ನಮ್ಮ ಬಿಸ್ನೆಸ್ ಮೇಲೆ ಕಣ್ಣಾಕ್ಬೇಡ್ರಿ.
ಹಂಗಂದೆ ಏನ? ಏ ಇದು ಬೇಡವ, ಇದು ನೀವು ಮಾಡ್ಕೊಂಡು ಹೋಗ್ರಿ.
ಇದಲ್ಲ ಎಕ್ಸ್ಟ್ರಾ ಅದ ತಗೋ ಹಚ್ಚಂದ್ರೆ ಉಸ್ತಿಗೆ ಅವ್ರಿಗೆ.
ಮತ್ತೇನಾರ ಎಕ್ಸ್ಟ್ರಾ ಹೇಳಿದ್ ನಾನು ಮಾಡ್ತೀನಿ ಕರೆನಾ?
ಅದ
ಇದ್ದು ಅಂದ್ರೆ ಕೊಡ್ರಿ, ಮಾಡ್ತೀನಿ. ಏನು ಮಾಡಲಿ ಮತ್ತು ನಾನು ಮನ್ಯಾಗ ಕುತ್ಕೊಂಡು ಹೌದಿಲ್ಲ.
ಈಗ ನಿಮ್ಮ ಇವ್ರು ಮಾಡತ್ತಾರ ತಡಿ, ನಿಮ್ಮ ನಾದ್ನಿಯವ್ರು ಮಾತಾಡತ್ತಿ ಅವರು, ಹಾಂ, ಸಣ್ಣ ಅವ್ರ ಮಮ್ಮಿ.
ಯಾರು ಮಾಡಕತ್ತಾರ? ಹಾಂ, ಏನೋ ಉಕ್ಕದಮ್ಮ ಅವ್ರು ಮಾಡತ್ತಾರ, ನಾಪ ಮಾಡತ್ತಾರನ? ಹ್ಞೂ ಹ್ಞೂ ಮಾಡಕತ್ತಾರನ? ಚಲೋ ಆತು ಬಿಡು, ಮಾಡಲಿ ಬಿಡು, ಮಾಡಲಿ. ಅವ್ರಿಗೆ ಆಗಿ ಉಳಿದ್ರ.
ಹಾಂ ಹಾಂ, ಹಂಗೆ ಬಿಸ್ನೆಸ್ ಇದನ್ನ ಹಾಕಂತಂದ್ರ ಎಲ್ಲಾರ್ಗು ಹೊಲ್ಯಾಕ ಕೊಡ್ತೇವಿ.
ಹಾಂ,
ನೀವು ಕಲ್ತಾರದ್ರ ನಿನ್ನದ್ರು ನಮ್ಕಿತ್ರ ನೀಟ್ ಬ್ಲೌಸ್.
ಏನು ಅವಮಾನ ಮಾಡಕತ್ತೀಯೋ ತಮಾಷೆ ಮಾಡಕತ್ತೀಯೋ?
ಏ ಇಲ್ಲ ಅಜ್ಜಿ, ನಾವು ನೋಡೇವಲ್ಲ ನಿಮ್ಕಿತ್ರ, ನೀವು ನಮ್ಕಿತ್ರ ಫಸ್ಟ್ ಕಲ್ತವ್ರು ನೀವು. ನಿಮ್ದು ಬ್ಲೌಸ್ ಎಲ್ಲ ಮಸ್ತ್ ಆಗ್ತಾವ, ಪೈಪಿಂಗ್ ಎಲ್ಲ ಭಾರಿ ನೀಟ್. ನೀವು ಇನ್ನೂ ನೀವು ಜನತೆ ತೋರಿಸಿಲ್ಲ ನಿಮ್ ಬ್ಲೌಸ್ ಹೊಲದ ಕ್ಯಾಸ.
<laughs> ಎಲ್ಲಿ ಇದ ಕೆಲಸನ ಆಗಾಕೈತೆ ನನಗೆ, ನನಗೆ ಕುತ್ಕೊಂಡು ಹೊಲಿಯೋದು ಆಗವಲ್ತು.
ಹಾ, ಮತ್ತ ಫಸ್ಟ್ ಸ್ಟಾರ್ಟಿಂಗ್ ನೀವೇ ಹೊಲಿತಿದ್ದಿಲ್ಲೇನ್ರಿ?
ಹೊಲ್ಕೊಂಡು ಮತ್ತು ಎಲ್ಲ ಡೈಲಿ ಉಡೋ ನಾನು ಹೊಲ್ಕೊಂಡಿದ್ವು ಅವು ಬ್ಲೌಸ್ ಎಲ್ಲ ಅಷ್ಟು.
ಹ್ಞೂ ಹ್ಞೂ, ಏನ್ ಚಂದ ಇದ್ದಿದ್ದು ಅಷ್ಟೇ ಸಣ್ಣ ಕೊಟ್ಟಿರ್ತೀಯ, ಅದು ಆಗ್ಲಿಲ್ಲ ಅಂದ್ರೆ ನೀನ ಹೊಲದ್ ಬಿಡ್ತಿ.
ಹಾಂ, ಕೊಟ್ಟಿರ್ತೀನಿ. ಹೊಲ್ಕೊಂಡಿರ್ತೀನಿ. ಇಷ್ಟು ಮಾತ್ರ ಮಾತ್ರ ಅಂದ್ರೆ ಇಷ್ಟು ಹೂ ಇದು ಹಾಕಿ ನೋಡೋದು, ಹೂ ಹಾಕ್ತು ಚಂದಾಗೈತಿ.
ಆರಿಫನು ಚಂದ ಹೊಲ್ದಾಳ ಅಲ್ದೈತಿ, ಮಸ್ತ್ ಆಗೈತಿ.
ಮನೆ ಉಟ್ಕೊಂಡಿದ್ದು ಎಷ್ಟು ಚಂದಾಗೈತಿ ನೋಡೋದು.
ಆಕಿನ ಹೊಲ್ದಾಳ ಅಷ್ಟು ಅದನ್ನ.
ಬ್ಲೌಸ್ ಮಸ್ತ್ ಆಗೈತಿ ಮಾದ, ಚಂದ.
ಹ್ಞೂ, ಹುಕ್ಸ್ ಮಾಡ್ತೇನೆ ತಮ್ಮಲ್ಲೇ ಅಂತನ್ನಿ, ಇಲ್ಲ ನಾನು ಮನ್ಯಾಗ ಹೋಗಿ ಮಾಡ್ತೇನಿ ಅಂತಂದೆ.
ನಾನು ಹಚ್ಚಿದೆ ಉಕ್ಸ್ ಮತ್ತೆ.
ಹೌದಾ? ಹಾಂ ಹಾಂ,
ನಾನು ಹಚ್ಚಿದೆ.
ಚಂದ ಆಗೈತಿ ಬ್ಲೌಸ್ ಹೊಲ್ದಿದ್ದು.
ಬರ್ತೀನಿ ಅಂದ್ರೆ ಅವರು ಬ್ಯಾಡ ತಡಿಯವ, ನಾನು ಒಂದು 2 ನಿಮಿಷ ಹೋಗ್ಬರ್ತಾರೆ, ಯಾಕೆ ಬೇಜಾರು ಆಕೈತಿ, ಇಲ್ಲೇ ಇರಿ ಅಕ್ಕ ತಂಗಿ ಕುಡಿ ಅಂತ ಬಿಟ್ಟು ಬಂದು ಇಬ್ರನ್ನ. ಆಕೆ ಹೋಗ್ಲಿಲ್ಲ ಸ್ಕೂಲಿಗೆ ಅರ್ಷಿಯ.
ಹ್ಞೂ ಹ್ಞೂ ಹ್ಞೂ
ಆಕೆ ಅಂಗಿ ಒಗದು ಹಾಕಿಲ್ಲ ಅಂತ ಜಗಳ ತೆಗೆದ್ಬಿಟ್ಟಾಳ ಈಗ ಆಕೆ ಸ್ಕೂಲ್ ಅಂಗಿ.
ಹ್ಞೂ ಹ್ಞೂ
ನೋಡುವ ಹೆಂಗೆ ಕಟ್ ಮಾಡ್ತೈತಿ
ಹ್ಞೂ.
ಅದು. ಏನು ಮಾ ಕಡೆ ಇದ್ದಿದ್ದು ಅದು ಬೇರೆ ಬ್ಲೌಸನ?
ಇಲ್ಲ ಚಾಚಿ, ಅದು ಅಲ್ಲಿ ಬೋರ್ಡಿಗೆ ರೆಡ್ ಕಲರ್ ಕಾಣಿಸ್ತಂದ್ರ ಇದು ಓವರ್ ಬೋರ್ಡ್ ಅಂತ ಹೇಳಿ ತೋರಿಸ್ತೈತಿ.
ಹ್ಞೂ
ಅದಕ್ಕ ನಮ್ಗ ಅಲ್ಲಿ ತೋಳಿಗೆ ಎಕ್ಸ್ಟ್ರಾ ಅರ್ಬಿ ಇರ್ತೈತಲ್ಲ, ಇದು ಎಕ್ಸ್ಟ್ರಾ ಹಚ್ಕೋಬೇಕು.
ಹ್ಞೂ
ಇದೊಂದು ಅದು ಪಿಂಕ್ ಕಲರ್ ಐತ್ ನೋಡ, ಅದೊಂದು ಎಕ್ಸ್ಟ್ರಾ ಹಚ್ಕೊಳತ್ತೀವಿ.
ಹ್ಞೂ ಹ್ಞೂ ಅದನ್ನೊಂದು ಎಕ್ಸ್ಟ್ರಾ ಅನ್ನೋದು.
ಅಂದ್ರೆ ಈ ಬೋರ್ಡಿಗೆ ಸೆಟ್ ಆಗ್ಬೇಕದ.
ಹ್ಞೂ ಹೌದನ?
ಇಲ್ಕಂದ್ರ ಅಲ್ಲಿ ನಮ್ ತೋಳಿಗೆ ಸೆಟ್ಟಿಂಗ್ ಆಗಂಗಿಲ್ಲ ಅದು.
ಹ್ಞೂ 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 ಹ್ಞೂ
ಇಲ್ಲೇ ಇದ್ರೊಳಗೆ ತೋರಿಸ್ಬಿಡ್ತೈತಿ ಎಕ್ಸ್ಟ್ರಾ ಬೋರ್ಡ್ ಐತಿ ನಿಮ್ದು ಅಂತೇಳಿ.
ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಗದು.
ಅಲ್ಲಿ ಗೊತ್ತಾಗ್ಬಿಡುತ್ತೆ, ರೆಡ್ ಮಾರ್ಕ್ ತೋರಿಸ್ಬಿಡ್ತೈತೆ ಅಲ್ಲೇ.
ಹ್ಞೂ
ಹಂಗಂದಾಗ ಇದು ಎಕ್ಸ್ಟ್ರಾ ಹಚ್ಕೊಂಡು ಆಮೇಲೆ ಹೊಲಿಬೇಕಾದ್ರೆ ಇದನ್ನ ತೆಗೆದು ಬಿಡ್ತೇವೆ. ತೆಗೆದು ನಮ್ದು ಲೈನಿಂಗ್ ಅರ್ಬಿ ಇಟ್ಟು ಕಟಿಂಗ್ ಮಾಡಿ ಇದು ಮಾಡ್ತೇವೆ ಅದನ್ನ.
ಹ್ಞೂ ಎಲ್ಲ ಐತೆ. ಹ್ಞೂ
44 ಇದೈತೆ ನೋಡಿ, 13 ನಿಮಿಷ ಐತಿನ.
ಹ್ಞೂ ಗೋಲ್ಡನ್ ಕಲರ್ ಒಂದು ದಾರ ತೊಗೊಂತಾನಮ್ಮ ಈಗ ಅದು.
ಹಾಂ,
ನೀವು ದಾರ ಹಾಕಿಟ್ಬಿಡೋದನ ಅಲ್ಲಿ ಅಷ್ಟು ಅವನ್ನ?
ಅವನಷ್ಟು ಹಾಕಿಡಬೇಕಲ್ಲಿ.
ಹಾಂ, ಇದನ್ನಷ್ಟು ಕಷ್ಟ ಐತಾರ.
ದಾರ ಪೊನ್ಸೋದ ಕಷ್ಟ ಐತತಿ. ಹಾ.
ಮತ್ತು ಹಿಂಗೋಗಿ ಹಿಂಗೋಗಿ ಏನೋ ಬಂದವು ಅವು.
ಇಲ್ಲಿ ಹೋಗಿ ಈ ಪೈಪ್ ಒಳಗ್ ಬರ್ಬೇಕ, ಈ ಪೈಪ್ ಲಿಂತ ಇಲ್ಲೇ.
ಒಂದ್ 24 ಕಾಳು ಅದಾವು.
ಆ ಪೈಪ್ನ ಹೆಂಗೆ ತೊಗೊಂತೀರ ಅವನ್ನ?
ಅದೊಂದು ಇದನ್ ಕೊಟ್ಟಾರ, ತಂತಿನ ತಂತಿ ಕೊಟ್ಟಾರ.
ಕೊಟ್ಟಾರನ ಅದ್ರ ಪೊಣ್ಸಾಕ? ಹಾಂ.
ಅದನ್ನ ಇಲ್ಲಿ ತಗೊಂಡು, ಇಲ್ಲಿ ತಿರ್ಗಿಸ್ಕೊಂಡು, ಇಲ್ಲಿ ಒಳಗ್ ಹಾಕಿ, ಇಲ್ಲಿಂತ್ರ ಮತ್ತ್ ವಾಪಸ್ ತಗೊಂಡು, ಮತ್ತ್ ಹಿಂಗ್ ಬಂದು ಇಲ್ಲಿಗೆ ಹೋಗ್ಬೇಕು.
ಅಯ್ಯೋ, ಹೌದೌದು.
ಅದ ಒಂದ್ ದಾರ ಪೋಣಿಸ್ಬೇಕಂದ್ರ ದಾರ ಪೋಣ್ಸೋದ ಒಂದ್ ಅರ್ಧ ತಾಸ ಆಗುತ್ತೆ.
ಮತ್ತು ಅವು ಹಿಂದೆ ಹಿಂದೆ ಮುಂದೆ ಆದ್ರೂ ನಡೆಯಂಗಿಲ್ಲ. ನಾವು ಎಲ್ಲಿ ಇರ್ತೈತೆ ಅಲ್ಲೇ ಪಾಯಿಂಟ್ಗೆ ಇಡ್ಬೇಕಂತ ದಾರಾನ ಏನು ನಡೀತೆ?
ಹಾ, ಇಲ್ಲ ಇಲ್ಲ, ಅಂದ್ರೆ ಇಲ್ಲಿ ಸೆಟ್ಟಿಂಗ್ ಇದು ಮಾಡ್ತಾರ ಅವ್ರ, ಒಂದನೇದು ಎರಡನೇದು ಅಂತ ಹೇಳಿ.
ಹಾಂ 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 ಹಾಂ. ಹ್ಞೂ.
ಅಲ್ಲಿ ನಾವು ಇದು ಮಾಡ್ಬೇಕು, ಚಾಯ್ಸ್ ಮಾಡ್ಬೇಕದ. ಆಮೇಲೆ ತಲೆಬೇನೆ ಐತೈತಿ.
ಕಂಪ್ಯೂಟ್ರ್ ಕಲ್ತಂಗೆ ಬಿಡುವ ಇದು.
ಅಯ್ಯೋ, ಭಾಳ ತಲೆಬೇನೆ ಐತೈತಿ.
ಹ್ಞೂ.
ಆ ಹೂವಿಗೆ ಅದ ಕಲರ್ ಅಲ್ಲಿ ಬರ್ಬೇಕಂದ್ರೆ ಇಲ್ಲಿ ಸೆಟ್ ಮಾಡ್ಬೇಕು ನಾವು.
ಹೌದು.
ಹಿಂಗಾಯ್ತದ.
ಮತ್ತು ಅಂದಲ್ಲಿ ಅಷ್ಟು ರೊಕ್ಕ ಐತಿ ಮಾದರದ.
ಹ್ಮ್.
ಹ್ಞೂ ಹ್ಞೂ
ನಮಗ ರೇಟ್, ದಾರ, ಆಮೇಲೆ ಟೈಮಿಂಗ್, ಇದ್ರ ಮೇಲೆ ಇದಾಗ್ತೈತಿ.
ಹ್ಞೂ ಹಾಂ ಹಾಂ ಹಾಂ.
ನಾವೇನ್ ಅದ್ರ ಜೊತೆ ಗುದ್ದಾಡಂಗಿಲ್ಲ.
ಹೌದು ಹೌದು. ಕಲಿಬೇಕು ನೋಡು, ಅದನ್ನೆಲ್ಲ ಸೆಟ್ ಮಾಡೋದು ಕಲಿಬೇಕು ನೋಡು ಅಷ್ಟೆ. ಬಂದ್ ಮಾಡಿದೆನಾ?
ದಾರ ತಗೊಳತಿ.
ಹ್ಞೂ ಹ್ಞೂ
ಬೇರೆ ಬುಟ್ಟ ಕುಂದ್ರಸೋದು.
ಹ್ಞೂ. ಈಗ ನೋಡ್ರಿ, ಪೂರ್ತಿ ಹೂವು ಮುಗಿದು ನೋಡ್ರಿ ಈಗ. ಇದಕ್ಕಿನ್ನು ಬರತ್ತೇನ ಬೇಲ್ಲ ಏನಿಲ್ಲ?
ಇದಿಷ್ಟ ಚಾಚಿ, ಇದು ಡಿಸೈನ್ ಕಂಪ್ಲೀಟ್ ಆಯ್ತು.
ಆತನೀಗ ಇದು.
ಇದಕ್ಕಿಲ್ಲ ಮ್ಯಾಲ ಐತಲ್ಲ, ಸಣ್ಣ ಸಣ್ಣ ಬುಟ್ಟ ಬರ್ತಾವ.
ಹ್ಞೂ. ಇದಕ್ಕೆ ತೋಳನ ಇದೀಗ.
ಹಾ, ಇಲ್ಲ. ಹಾ, ತೋಡ್ರಿ ಇದು.
ಹ್ಞೂ ಹ್ಞೂ. ಇನ್ನೂ ದಾರ ಹಾಕಿಲ್ಲ ಇದಕ್ಕೆ. ಅಯ್ಯ, ಅಮ್ಮ ಬಂದ್ಲ ಸ್ಕೂಲ್ಗೆ ಹೋಗಿ ಬಂದು ಪಾಪ ಮಾತಾಡ್ಸಕ್ಕಾಯ್ತದ. ನಮ್ಮ ನಾನಿ ಮಾತಾಡ್ಸಲ್ಲ ನೋಡಂದ್ಲ ಏನ ಇಲ್ಲೇಮ್ಮ. ನಾ ಕುಡಿಲೆ ನೋಡೇ ಜರ.
ಹಗ್ಗ ಅದಾರ ಮಾತಾಡಿ.
ಹ್ಞೂ. ನೀರು ಕುಡಿ ಅಂತಂದು ಹೇಳ್ಕೊಡಕೈತಿ ಪಾಪದು. ಈಗ ದಾರ ಹಾಕಿಲ್ಲ ನಿನ್ನ? ಇಲ್ಲೆಲ್ಲ ಅದ ದಾರದವು.
ಏನಿಲ್ಲ ಚಾಚಿ.
ಹಾಂ.
ಈಗ ಹಂಗ.
ಹ್ಞೂ. ಒಂದು ಒಂದು ಕಡೆ ಮುಗಿತಾನ ಈಗ ಇದು?
ಈಗ ಮುಗೀತಾ.
ಹ್ಞೂ
ಈಗ ಐತಲ್ಲ, ಸೆಕೆಂಡ್ ಕಡೆ ಸ್ಟಾರ್ಟ್ ಮಾಡ್ಬೇಕಂತ.
ಹ್ಞೂ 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 ಹ್ಞೂ.
ಬುಟ್ಟಾಗ.
ಅವೆಲ್ಲ ಅಲ್ಲಿ ಮ್ಯಾಲೆ ಇಡ್ಬೇಕ್ರಿಪ್ಪ ಅವನ್ನೆಲ್ಲ ಪಾಯಿಂಟ್. ಹಂಗೆ ಬರತ್ತೇನ ಅದು?
ಸೆಟ್ಟಿಂಗ್ಸ್ ಭಾಳ ಐತಿ ಚಾಚಿ.
ಹ್ಞೂ. ಅಲ್ಲೆಲ್ಲ ಸೆಟ್ಟಿಂಗ್ಸ್ ಮಾಡ್ಬೇಕಂತ್ರಿ ಅವ್ರು. ಹ್ಞೂ. ತೋಳಿಂದ ವರ್ಕ್ ಚಲೋ ಆತ್ರಿಪ್ಪ. ದಾರ ಹರ್ಕೊಂತ್ರಿ ಒಂದು ಎರಡು ಮೂರು ಅಂತೀರಿ ತಾನ ಹರ್ಕೊಂಡ್ ಬಂದು ಸ್ಟಾರ್ಟ್ ಮಾಡಕತ್ತಾನ. ಹ್ಞೂ. ಹಾಂ, ಸಿಟ್ಟು ಬರತ್ತೇನ್ರಿ? ಕಟ್ ಮಾಡ್ಕೊಂತ ನೋಡಿ, ಕಟ್ ಮಾಡ್ಕೊಂತೀರ ಅದನ್ನ ಸಿಟ್ಟು ಬರತ್ತೇನ್ರಿ ದಾರ ಹರ್ಕೊಂತಂದ್ರ. ನಮ್ಮ ಭಾಷೆ ರೀ ಅವು, ಏನು ಮಾಡೋಕ್ಕಾಗಲ್ಲ.
ಅಮ್ಮ ತೆರ ಫೋನ್ ಕಾ.
ಹ್ಞೂ ನೋಡು. ಆಲೆ ಮನೆಗೆ ಹೋಗಿ ತಡಕಿಲ್ದಾನ ಫೋನ್ ಹಚ್ಚಾಡ್ರಿ ಈಗ ಹೊಟ್ಟೆ ವಿಡಿಯೋ ಕಾಲಿಂಗ್ ಮತ್ತೆ.
यहाँ से क्या वहां से आता है वर्क, यहाँ से स्टार्ट है।
ಏ, ನೀ ಜಗ್ಬೇಡ ಜಗ್ಬೇಡ.
है, करेक्ट है।
फूल बन रहा देगा पहला तो सीधा पत्ते नीचे आते, फूल ऊपर है, ये फूल दिख रहा है।
ಹೋಗ್ಲೇ.
ಬರ್ರಿ ತಗೋ ಜೇರ.
हाँ चाची।
ಬಾಯ್. ಹಾಂ ಹಾಂ,
ಹೋಗ್ಬರ್ರಿ, ಸೀಸನ್ ಆದ್ಮೇಲೆ ಫೋಟೋ ಕಳಿಸ್ತೇನೆ.
ಅಷ್ಟೊತ್ತಲ್ಲಿ.
ಹೋಗಿ ಬರ್ತೀನಪ್ಪ. ಬರ್ರಿ ಅಪ್ಪ,
ಬರ್ತೇನೆ.
ಬರ್ರಿ. ಮೀನು ದೊಡ್ಡೋಗಿ ನೋಡಪ್ಪ.
ಹಾಂ, ಬರ್ರಿ.
ಹ್ಞೂ.
ನಿಮ್ ಎದ್ರ ಹೊಂಟ್ರಿ ಈಗ?
ಬಂದ್ರೆ ತಡ್ರಿ ಇವ್ರು. ನೀವು ಅಮ್ಮನ ಬಿಟ್ಟು ಬೋರಿ.
ಅಲ್ಲ, ನೀನ್ ಆಗ ಗುಂಡಿ ಹಿಡ್ಕೊಂಡು ಹೋಗ್ಬೇಕು ನೋಡೋದು.
ಏನು ಹೌದು, ಗುಂಡಿ ತೊಗೊಂಡ್ ಹೋಗ್ಬೇಕಲ್ರಿ ನಾನು. ಗುಂಡಿಲೇ ಐತದ.
ಮತ್ತೇನು ಫಂಕ್ಷನ್ ಮಾಡ್ಬೇಕಂತ ಇದು ಮಾಡಿ
ಮಾಡಿದ್ರೆ ಹತ್ ಬಿಡ್ರಿ. ಏನು ಫಂಕ್ಷನ್ ಮಾಡೋದೇನು?
ಮಾಡೋಣ ತಗೋರಿ.
ಏನು ಮಾಡ್ತೀರಿ? ಏನು ಮಾಡ್ತೀರಿ ಫಂಕ್ಷನ್ ಮತ್ತೀಗ?
ಹಂಗೆ ಮಾಡ್ಬೇಕು ಅದನ್ನೆಲ್ಲ, ಹಂಗೆ ಹೇಳ್ಬಾರ್ದು.
वो 10 रुपये ले, उसे 10 रुपये ले।
ಹೇಳ್ಬಾರ್ದ? ನಾ ಹೇಳ್ಬಿಡ್ತೀನಿ ಯಾವಾಗಾರ, ನನಗೆ ತಡ್ಕೊಳಕ್ಕಾಗಲ್ಲ, ಇದ ಫಂಕ್ಷನ್ ಐತ್ರಿ ಅಂತ ಹೇಳ್ಬಿಡ್ತೀನಿ.
क्या कितने बोला इसे?
ಅದಕ್ಕೆ ಮುಂಚೆ ನಿನ್ಗೆ ಹೇಳಂಗಿಲ್ಲ ನಾವು.
ನನಗೆ ಗೊತ್ತಿಲ್ಲ ಅದು ಯಾವ ಫಂಕ್ಷನ್ ನಡೆಯೋದೇ ಇಲ್ಲ.
वो क्या टमाटर
ನಾ
ये ढूंढ को मान दे मैं।
ಇವ್ವ ಇವ್ರ ತಲೆ ತಲೆ ಕೆಡ್ಸ್ಕೊಳದ್ ಬಿಡು ಇವ್ರದ್ದು.
क्या अच्छा टैंक चल खत्म लोग देखिए, एक बार उसे, एक बार इसे कहीं करना।
ಅಯ್ಯ, ಅಮ್ಮನ್ ಬಿಟ್ಟು ಬರ್ರಿ, ಗುಂಡಿ ಐತಂತ್ರಿ, ನಾನು ಹಿಡ್ಕೊಂಡು ಕುಂದಿರ್ತೀನಿ ಅಂತ್ರಿ.
बात और बदलेंगे।
ಹ್ಞೂ, ಬಾವ್ರಿ. ಅಡಿಕೆಯಲ್ಲಿ ಸುಣ್ಣ ಗುಣ್ಣ ಎಲ್ಲ ಕೂಡ ಹಚ್ಕೊಡ್ರಿ ಒಂದಿಟ್ಟು.
ಸುಣ್ಣ ಕುನ್ನ.
ಹೋಗ್ರಿ ತಗೋರಪ್ಪ ನಾವು.
ಹೋಗ್ತೀರಾ? ಅಲ್ರಿ, ಚಿಕನ್ ತೊಗೊಂಡಿದ್ದು ಊಟ ಮಾಡ್ಕೊಂಡು ಹೋಗಿದ್ದಿಲ್ಲ.
ನೀವು ಮೊದ್ಲು ಹೇಳ್ಬೇಕಲ್ರಿ, ಬುರ್ಕ ಗಿರ್ಕೆಲ್ಲ ಹಾಕಿದ್ಮೇಲೆ ಚಿಕನ್ ತಗೊಂಬರ್ತೀವಿ, ಮಟನ್ ತಗೊಂಬರ್ತೀವಿ ಅಂತ ಹೇಳಿದ್ರಿ.
ಮೊದ್ಲೇ ಹೇಳಿದ್ರೆ ನಿಮ್ಗೆ ಎಷ್ಟೊತ್ತು ಕರ್ಕೊಳಕತ್ತಾನ.
ಇದೆಲ್ಲ ಅನ್ಯಾಯ ನೋಡ್ರಿ ಇದು.
ಅಯ್ಯೋ, ಎಷ್ಟೊತ್ತು ಆತು ನಿಮಗೆ ಹೇಳಾಕತ್ತ.
ಇದು ಅನ್ಯಾಯ ರೀ ಇದು.
ಆಟೋ ಆಟೋ ಅಂತ ಹೇಳಿದ್ರಪ್ಪ, ಆಟೋ ಹೋತದ.
ಅಮ್ಮ
ಪುಪ್ಪಾಜಿಯವ್ರ ಅಡಿಕೆಲಿ ಮಸ್ತ್ ತಿಂತೀರಿ ಬಿಡು.
ಹ್ಞೂ, ತೋರ್.
ಯಾಕಂದ್ರೆ ಏನಮ್ಮ ಓ
ರೀ, ಅಡಿಕೆಲಿ ಜಗ್ಗಿಟ್ರ ನೋಡ್ರಿ ಇವ್ರು.
ಪ್ಯಾಟ ಇಟ್ರ ಅವ್ರಿಗೆ.
ಹಾಂ, ಫ್ರಿಜ್ ಇಟ್ರನ್ರಿ?
ಫ್ರಿಜ್ನಾಗ ಇಟ್ರ. ತೊಗೊಂಡ್ ಮನೆಗೆ ಚಂದ ತೊಗೊಂಡ್ ಬರ್ತೈತಿ.
ತಗೋ ತಗೊಂಡ್ರಿ ಮಡಿಗೆ ಅಂತ ನೋಡ್ರಿ, ತೋರ್.
ಅಟ್ಟ ತಗೋ, ಒಂದು ಅಕ್ಕಿ ಪ್ಯಾಕೆಟ್ ತಗೋ.
ಅಯ್ಯೋ, ಅಕ್ಕಿ ಪ್ಯಾಕೆಟ್ ತಗೊಂತಾರ ಮಾತ್ರಿ. ಏನು ಅಕ್ಕಿ ಪ್ಯಾಕೆಟ್ ನೋಡಿಲ್ಲನ್ರಿ ನೀವು?
ಏನು ಮುಂದಾಕ್ರ ನೋಡ್ರಿ ಮನ್ಯಾಗಿಂದು.
ಅವ್ರ ತಂಗಿ ಮನೆಗಿಂದ ಒಯ್ಯೋದು ಅಷ್ಟು ಪ್ರೀತಿ ಏನ್ರಿ, ಹೆಂಗೆ ಹೇಳ್ಬೇಕ್ರಿ?
ಅಷ್ಟು ಪ್ರೀತಿಯಾ?
ಹ್ಞೂ, ಸುಣ್ಣ ಒಂದು ಹಚ್ಬಿಡ್ರಿ. ಹ್ಞೂ, ಪ್ರೀತಿ ಬಂದ ಮತ್ತೆ ಒಯ್ಯೋದ್ರಿ.
ತೊಗೊಂಡು ಬಡ ಬಡ.
ತಗೋರಿ ತಗೋರಿಪ್ಪ, ನೀವು ಏನು ತಗೋತಿ ನೋಡ್ರಿ.
ಗ್ಯಾಸ್ ಐತಂದ್ರೆ ಗ್ಯಾಸ್ ತಗೋ.
ಗ್ಯಾಸ್ ಖಾಲಿ ಆಗಿದೆ ಅಂತ ತಂದು ಕೊಡ್ಬೇಕಂತ್ರಿ.
ಖಾಲಿ ಬಿಡ್ರಿ, ಬರಲಿಕ್ಕಾಗ್ದೇವ್
ಸಣ್ಣ ಹೇಳಾಕತ್ತ ನೋಡ್ರಿ.
ರೀ.
ಹಾಂ, ಚುಟ್ಟಿ ಅಂತ ಹೇಳ್ಬೇಕ್ರಿ?
ಚುಟಿ ಅಂತ ಹೇಳ್ರಿ. ಹ್ಞೂ, ಮತ್ತೆ ಜಗಳ ಮಾಡ್ಬಾರ್ದು ಇಬ್ರು.
ಏ ಹೋಲ್ ಬಿಡ್ರಿಪ್ಪ, ನೀವು ಜಗಳ ಮಾಡಿದ್ರೆ ನಾ ಜಗಳ ಮಾಡೋಕ್ಕೆಲ್ಲ ಗೊತ್ತೈತಿ ನಿಮ್ಗೆ.
ಏನಮ್ಮ ಯಾಕಂದ್ರೆ
ಹೌದು ಹೌದು, ಪಾಪ
ಹ್ಞೂ,
ಬುಕ್ಕಲ್ಲಿ
ಏನು ಗೊತ್ತೇ ಇಲ್ಲ ನಿಮ್ಗೆ.
ನಾವು ನೀವು ಜಗಳ ಮಾಡಿದ್ರೆ ನಾವು ಜಗಳ ಮಾಡಲ್ಲ.
ಬಾಯಾಗ ಬಟ್ಟಿಟ್ರೆ ಕಚ್ಚಾಕ ಬರುತ್ತೆ. ಹೌದು ಹೌದು.
ಯಾಕೆ ಒಂದು ಎರಡು ಬೇಕಂತೀರ, ಬೇಕರಿ ಬೇಕ್ರ ಅಂತ ಸುಮ್ಮನೆ ಬಿಡಕ್ ನಾ.
ಹ್ಞೂ ಚಾರ್ಜ್ ಇದೆ.
ಇರಮ್ಮ, ಬಾಯಿಗೆ ಹಾಕೊಂಡ್ ನೋಡು ಮತ್ತೆ ರೊಕ್ಕ. ಅಯ್ಯೋ, ಯಾಕೆ ಈ ವರ್ಷ ನೋಟ್ ನೋಟ್ ಕೊಡ್ರಿ ನೋಡ, ನೋಟ್ ಕೊಡ್ರಿ,
ಭಾಳ ಗಟ್ಟಾನಿ.
ನೋಟ್ ಇಲ್ಲ
ನೋಟ್ ತೋರ್ಸಿ,
देखो दूर ಬಾಗ್ರಿ.
ನೋಡ.
ನೋಟ್ ತೋರ್ಸ್ರಿ. ಹಿಡಿತಾನ ಇದು ಚಿಲ್ಲರ್ ಹಿಡಿಲಿಲ್ಲ ನೋಡ್ರಿ.
ಅಯ್ಯೋ ಡರ್ರಿ.
ಅಯ್ಯ ವಲ್ಲಂತ್ರಿ.
ಈ ನಡ್ಕೋತೈತಿ.
ಈ ಯಾಕೆ ಎಂತ ಶಾಣೆ ಆಗ್ಬಿಟ್ಟಾಡ್ರಿ ನಿಮ್ಮ ಮೊಮ್ಮಗಳು?
ಇಕ್ರೆ.
ನೋಡಲ್ರಿ, ರೊಕ್ಕನ ವಲ್ಲ నాకు ದ್ವಾರ ರೊಕ್ಕ ನೋಡಿದ್ರೆ ಹಿಂದಕ್ಕೆ ಸರಿ ಆತಾಡ್ರಿ ಈಕಿ.
50 ರೂಪಾಯಿ ಹೈರಾ.
इसे देखिए, इसे 5 पड़ेंगे।
ಇರು ಮಂಗ್ಲೆ ಮಾ ನಾನು ಕಸಿ.
नहीं, 5 पड़े भाई, बड़े छोटे।
ए कल कर अब शी गाड़ी आने ले बुला जा तो कहते सामान रखा ले देता कि नहीं?
ये बा। अरे हम
ಸಾಮಾನ್ ರೊಕ್ಕ.
ಬಂದೇವ್ರಿಪ್ಪ ನಾವು. ಗುಂಡಿತ್ತಲ್ರಿ ಅಲ್ಲಿ, ತೊಗೊಂಡು ಬಂದೆ. ಪಲಾವ್ ಮಾಡ್ಯಾರಂತ್ರಿ ಅವ್ರು ನೋಡ್ರಿ. ಉಣ್ಣು ಹೋಮ ಉಣ್ಣು ಹೋಮ ಅಂತೇಳಿ ಅಂದಿಬ್ರು ಅಕ್ಕ ತಂಗಿ.
ಇವಾಗಿಲ್ಲೇ ನಾನು ಲಸ್ಸಿ ಮಾಡಿದ್ದೆ ರೀಪ. ಇದು ನನಗೆ, ದರ್ಶಿಯ ಮತ್ತು ಮಮ್ಮಿಗೆ.
ಯಾಕೆ ಬಿಸಿಲು ಭಾಳ ಐತೆ ಅಂತ ಮಾಡಿ ಏನು ಥಂಡಿ ಭಾಳ ಐತೆ ಅಂತ ಮಾಡಿಮ್ಮ?
ಕುಡಿಬೇಕನ್ನಿಸ್ತು ಮಾಡಿದೆ.
ಹೌದನ? ನೋಡಲ್ಲ, ಥಂಡಿಗೆಲ್ಲ ಕಿವಿಯೆಲ್ಲ ನೋಸಾಕದ ಥಂಡಿಗೆ.
ಹೇಳು ಮಮ್ಮಿ, ಕುಡಿಯಳ.
ಒಲ್ವಾ, ಕುಡೀರಿ ನೀವು.
ತನಗಿಲ್ ತಗೋದು ಹೇಳು.
ನನ್ನ ಪಲಾವ್ ಉಂಡೆ ಸಾಕಾತು.
ತಗೋ ತಗೋ, ಸ್ವಲ್ಪ ಕುಡಿ. ಹೆಂಗಾಗೈತೆ ನೋಡಿ.
ಹುಳಿ ಐತೆ ನಮ್ಮ ಮೊಸರದು.
ಇಲ್ಲಿ ತಗೋ, ಸಕ್ಕರೆ ಹಾಕಿ ಮಸ್ತ್ ಇದು ಮಾಡೇನಿ.
ಹೌದನ?
ಹೆಂಗಾಗೈತೆ ಮಮ್ಮಿ?
ಮಸ್ತ್ ಐತೆ ನೋಡ್ರಿಪ್ಪ.
ಮಸ್ತಾಗಿದೆ, ಚಲೋ ಆತು ಬಿಡು.
ಸೂಪರ್ ಐತವ. ಬಿಸಿಲ ಮಸ್ತ್ ಆಕತಿ ಇನ್ನೊಂದು.
ಹ್ಞೂ.
ಇಲ್ಲಿ ಥಂಡಿ ಐತಲ್ಲ, ಸ್ವಲ್ಪ ಹೊತ್ತು ಥಂಡಿ ಒಳಗೆ ಮೊಸರು ಬ್ಯಾಡ ಅನಿಸ್ತೈತಿ ಯಾಕೋ. ನಿಮ್ಮ ಅಕ್ಕಂದ ಅಲ್ರಿ ಅದು. ಮತ್ತೆ ಕರೆಂಟ್ ಯಾಕೆ ಹಚ್ಚಿಲ್ಲ ಅಂದ್ರೆ ನೀವು ಬಂದ್ರೆ ಅದಕ್ಕೆ ಬಂದ್ ಮಾಡಿದ್ವಿ ನಾವು.
ಈಗ
ನಮ್ಮ ಮನೆಗೆ ಅಷ್ಟು ಬೆಳಕು ತೊಗೊಂಬರ್ತೀರಿ ಅಂತ ನೀವು.
ನಾವು ಗ್ರೇಟ್ ನೋಡ್ರಿ, ಲೈಟ್ ಬಂದ್ ಮಾಡಿ ನಮ್ಮನ್ ಕರೆಯಷ್ಟು ಒಳಗ ನಾವು.
ಅಷ್ಟು ಬೆಳಕಿದ್ರಿ ನೀವು ಅಂತ ನಮ್ಗೆ. ನೀವು ಅಷ್ಟು ನಮ್ಗೆ ಉಜಾಲ. ಅದಕ್ಕೆ ರೀ ಅವು ಇದು APMCಗೆ ಹೋಗಿದ್ನಲ್ರಿ, ಅಲ್ಲಿ ತೊಗೊಂಬಂದಿರಿ ನಿನ್ನೆ.
ಬಟಾಣಿರೆ.
ಅವು ಸೌತಿಕಾಯಿ ನೋಡ್ರಿ, 20 ರೂಪಾಯಿ ಕೊಟ್ರೆ ಅಷ್ಟು ಅವನ್ನ.
ನೋಡ್ರಿ ಎಂತಿಂತವ.
ಅದಕ್ಕೆ ಬೇಕಂತ ತೊಗೊಂಡವ್ರು, ನೀವು ಒಂದೆರಡು ನೀವು ಒಂದೆರಡು ಅಂದೆ ನಾನು. ತೊಗೊಂಡವ್ರೆ ಸುಮ್ಮನೆ ಬೇಕಂತ ತಲೆ ಪೆಟ್ಟು ಅದು ಮಾಡ್ತೇನೆ. ಹಾಂ, ಸಾರಿಗೆ ಪಾರಿಗೆಲ್ಲ ಹಾಕಕ್ಕೆ ಬರೈತಿ, ಚಲೋ ಹಾಕವು. ನಾವಿನ್ನೂ ಏನು ಮಾಡೇ ಇಲ್ಲ ಅವನ್ನ, ತೊಗೊಂಬಂದಿನ ಹಂಗೈತಿ ಇನ್ನು. ಇನ್ನೂ ಏನು ಮಾಡಿಲ್ಲ, ನಿನ್ನೆ ತೊಗೊಂಬಂದೀನಿ ರೀ.
ಇವ ಎಷ್ಟು ಎಳೆ
ಹ್ಞೂ. <laughs>
ಭಾಳ ಎಳೆ.
ಸೌತೆಕಾಯಿ ಹೆಂಗತ್ತದ್ರಿ ಇವು ಒಂಥರ.
ಇಲ್ಲ, ಇವು ಭಾಳ ಎಳೆ ಇರ್ತಾವ, ಆದ್ರೆ ಹಿಂಗ ಇದು ಆಕಾರ ಇರಂಗಿಲ್ಲ.
ಸುಲ್ತಾನ ಸರ ಕಮ್ಮಿ.
ಯಾವ ಜಾತಿ ಇರ್ತಾವಲ್ರಿ ಅವು ಸೌತೆಕಾಯಿ ಒಳಗೆ, ಇದೊಂದ್ ಜಾತಿ ಬೇರೆ ಅವು.
ಹೌದು, ನಾವ್ ತೊಂಬರ್ತೀವಲ್ಲ ಅವು ಬೇರೆ.
ಅವು ಬೇರೆ ರೀ ಅವು. ಇವು ನೀರು ಸೌತಿ.
ಇವು ನೀರಿನ ಇವು.
ಹಾಂ, ನೀರು ಸೌತಿಕಾಯಿ ಇವು.
ನೀರ ತುಂಬಿರ್ತಾವ್ರಿ ಒಳಗೆಲ್ಲ.
ಯಾರು ಅಂತಾರಂತ ಈಗ ಪಲಾವ್? ಪುಪ್ಪು ಅಂತಾರ ನೋಡ್ಕೊಡು.
ನಾವಲ್ರಿಪ್ಪ.
ಚಾಚಿಯರು ಅಂತಾರ ನೋಡು.
ಒಲ್ಲೆ ಒಲ್ಲೆ.
ಸುಲ್ತಾನನ
ಹ್ಞೂ.
ತಮ್ಮನ್ನಿಯರು ಬಂದಾರ ಅವ್ರಿಗೆ ಒಂದಿಟ್ಟು ಹಾಕೊಡು.